Friends, welcome to SRPP Family. ಇವತ್ತು ದುಬೈಯಲ್ಲಿ IPL 2026 auction ನಡೀತಿದೆ. ಇದರಲ್ಲಿ RCB Venkatesh Iyer allrounder KKR ಟೀಮಿಂದ 7 ಕೋಟಿಗೆ ಬೈ ಮಾಡಿದ್ದಾರೆ.
ಜೇಕಬ್ ಡುಫಿ
ಬೌಲರ್ ಇವರನ್ನು 2 ಕೋಟಿಗೆ ಬೈ ಮಾಡಲಾಗಿದೆ. ಮತ್ತು ಮಂಗೇಶ್ ಯಾದವ್ ಆಲ್ರೌಂಡರ್ ಮತ್ತು 5.20 ಕೋಟಿಗೆ ಖರೀದಿಸಲಾಗಿದೆ.
ಸ್ವಸ್ತಿಕ್ ದೇಸ್ವಾಲ್ ಆಲ್ರೌಂಡರ್
30 ಲಕ್ಷಕ್ಕೆ ಹೊಸದಾಗಿ ಖರೀದಿಸಲಾಗಿದೆ. ಇನ್ನು ವಿರಾಟ್ ಕೊಹ್ಲಿ ಬ್ಯಾಟರ್ 21 ಕೋಟಿಗೆ, ಜೋಶ್ ಹೇಜಲ್ವುಡ್ ಬೌಲರ್ 12.50 ಕೋಟಿಗೆ, ಫಿಲಿಪ್ ಸಾಲ್ಟ್ ಬ್ಯಾಟರ್ 11.50 ಕೋಟಿಗೆ, ರಜತ್ ಪಟಿದಾರ್ ಬ್ಯಾಟರ್ 11 ಕೋಟಿಗೆ, ಜಿತೇಶ್ ಶರ್ಮಾ ಬ್ಯಾಟರ್ 11 ಕೋಟಿಗೆ ಮತ್ತು ಭುವನೇಶ್ವರ್ ಕುಮಾರ್ ಬೌಲರ್ 10.75 ಕೋಟಿಗೆ, ರಸಿಕ್ ಸಲಾಮ್ದಾರ್ ಬೌಲರ್ 6 ಕೋಟಿಗೆ, ಕೃನಾಲ್ ಪಾಂಡ್ಯ ಆಲ್ರೌಂಡರ್ 5.75 ಕೋಟಿಗೆ, ಯಶ್ ದಯಾಳ್ ಬೌಲರ್ 5.75 ಕೋಟಿಗೆ, ಟಾಮ್ ಡೇವಿಡ್ ಆಲ್ರೌಂಡರ್ 3 ಕೋಟಿಗೆ, ಸುಯಶ್ ಶರ್ಮಾ ಬೌಲರ್ 2.60 ಕೋಟಿಗೆ, ಜೇಕೋಬ್ ಬೆಥೆಲ್ ಆಲ್ರೌಂಡರ್ 2.60 ಕೋಟಿಗೆ, ದೇವದತ್ ಪಡಿಕಲ್ ಬ್ಯಾಟರ್ 2 ಕೋಟಿಗೆ ಮತ್ತು ಎನ್ ತುಷಾರ ಬೌಲರ್ 1.60 ಕೋಟಿಗೆ, ರೊಮಾರಿಯೋ ಶೆಫರ್ಡ್ ಆಲ್ರೌಂಡರ್ 1.50 ಕೋಟಿಗೆ ಮತ್ತು ಸ್ವಪ್ನಿಲ್ ಸಿಂಗ್ ಆಲ್ರೌಂಡರ್ 50 ಲಕ್ಷಕ್ಕೆ, ಅಭಿನಂದನ್ ಸಿಂಗ್ ಬೌಲರ್ 30 ಲಕ್ಷಕ್ಕೆ ರಿಟೈನ್ ಮಾಡಿಕೊಳ್ಳಲಾಗಿದೆ. ಮತ್ತು RCB ಇನ್ನೂ ಯಾರೆಲ್ಲ ಆಟಗಾರರನ್ನು ಖರೀದಿಸಬೇಕಿತ್ತು ಅಂತ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಮತ್ತು ಈಗಿನ ಟೀಮ್ ಹೇಗಿದೆ ಅಂತಲೂ ಹೇಳಿ ಫ್ರೆಂಡ್ಸ್. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.